ಇವನು ಈ ಥರ ಮಾಡಬಾರ್ದಲ್ಲ, ನನಗೆ ಮೋಸ. ನಾನು ಕಷ್ಟಪಟ್ಟು ದುಡ್ದು ಅವನ್ನ ಓದಿಸೋದು, ಬೇಗ ಬಗ್ಗುವಾಗ ಟಕ್ಕಂತ ಅದನ್ನು ಬ್ಲಾಕ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಿಗೆ ಹೋಗ್ಬಿಟ್ಟ. ಹೇಗಿದ್ದಾನೆ ಇವನು? ಅನಾಥಾಶ್ರಮಕ್ಕೆ ತಗೊಂಡೋಗಿ ಬಿಸಾಡ್ತಾರೆ ಅಷ್ಟೇ ಇರೋದು, ನನಗೆ ಗೊತ್ತಿದೆ. ಸೀನ್ ಅಷ್ಟೇ ಆಗೋದು, ಇನ್ನೇನಿಲ್ಲ.
ಎಲ್ಲರಿಗೂ ಮತ್ತೊಂದು ಹೊಸ vlog ಗೆ ಸ್ವಾಗತ. ಇಷ್ಟು ದಿನ ಕಾನ್ವೊಕೇಶನ್ಗೆ ಆಯಿತು, ಇವತ್ತೀಗ ಮಾರ್ಕ್ಸ್ ಕಾರ್ಡ್ ಬಂದಿದೆ ಅಂತೆ. ಸೊ ಮಾರ್ಕ್ಸ್ ಕಾರ್ಡ್ ಕೇಳ್ಕೊಂಡು ಬರೋಕ್ಕೆ ಕಾಲೇಜ್ಗೆ ಹೋಗ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸು ಮೀಟ್ ಆಗ್ತೀನಿ, ಅವ್ರ ಮುಂದೆ vlog ಮಾಡಲ್ಲ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಬನ್ನಿ ಅವ್ರನ್ನ ಗ್ಯಾಪಲ್ಲಿ ತೋರಿಸಿದ್ರು ತೋರಿಸಿದೆ. ವೆಯ್ಟ್ ಮಾಡ್ತಾಯಿದ್ದೀನಿ, ಬಸ್ ಸಿಕ್ಕಿದ್ರೆ ಬಸ್ಸು, ಆಟೋ ಸಿಕ್ಕಿದ್ರೆ ಆಟೋ. ಬಸ್ ಬರೋ ಟೈಮ್ ಆಯಿತು, ಈ ಟೈಮಲ್ಲಿ ಆಟೋಗಳು ನಿಲ್ಲಿಸಲ್ಲ. ನೋಡೋಣ, ಬಸ್ಸೇ ಅನಿಸುತ್ತೆ. ಜಸ್ಟ್ ಒಂದು ಸಲ ಈ ಸೌಂಡನ್ನ ಅಬ್ಸರ್ವ್ ಮಾಡಿ, ನೇಚರ್ ಸೌಂಡ್ ಹೆಂಗಿದೆ ಪಕ್ಷಿಗಳದ್ದು ಅಂತ. ಎಸ್,
I'm walking alone, the streets are empty. The only thing I
ಕೊಡಗಿನಲ್ಲಿ ಭಾರಿ ಮಳೆ. No reaction.
ಸೈಡಾ
ಸ್ಕೂಟಿ ಓಡಿಸುವ ವಿಧಾನ.
ರೈಟ್ ಸೈಡಾ?
ರೈಟ್ ರೈಟಿಗೆ ಮಾಡು.
ಎಲ್ಲಿ ಆಪುದಿಲ್ಲ.
ವಿಡಿಯೋ ಯಾಕೆ ಮಾಡ್ತಿರೋದು ಗೊತ್ತಾ? ಎಲ್ಲಾದರೂ ಆಕ್ಸಿಡೆಂಟ್ ಆದರೆ ವೈರಲ್ ಆಗಲಿ ಅಂತ.
ಎಲ್ಲೇ ಬೈ ಸ್ಟಾರ್ಟ್ ಆಪು.
ನೀನೇನೆ ಪ್ರೆಸ್ ಮಾಡೋಡು ದಾ. ಅಮ್ಮ ಆಟಾಡಿ ಹೋಗಿ ಬರ್ತೀನಿ.
ಹ್ಞೂ ಹೋಗಿ ಬಾ, ಬೇಗ ಬಾ, ಆನೆಗೇನೆ ಉಂಟು. ಹ್ಞೂ
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಏನಾಯ್ತು ಸೀನ್?
ಇವನು ಸಣ್ಣ ಮಗು ಆಯ್ತಾ, ಹಾಂ, ಸೆಕೆಂಡ್ ಪಿ ಯು ಸಿ.
ಹಾಂ
ಈಗ ನಾನು ಕಷ್ಟಪಟ್ಟು ದುಡ್ದು ಅವನ್ನ ಓದಿಸೋದು, ಇವನು ನನ್ನ ನೋಡೋಗ ಎಂತ ಹೇಳೋದು, ನನ್ನ ನೋಡೋಗ ವಾಟ್ಸಪ್ಪನ್ನ ಬ್ಲಾಕ್ ಮಾಡಿಬಿಟ್ಟ. ಯಾಕೆ? ಮೆಸೇಜ್ ಟಕ್ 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 ಅಂತ ಕಿವಿಗೊಂದೊಂದು ಹಾಕ್ಕೊಂಡಿದ್ದಾನೆ ದಿಂಬು, ಅದು ಹಾಕ್ಕೊಂಡಿದ್ದ ಟಕ್ ಟಕ್ ಅಂತ ಮೆಸೇಜ್ ಮಾಡಿಬಿಟ್ಟು ಅಷ್ಟು ಬೇಗ ಕ್ಯಾನ್ಸಲ್ ಮಾಡಿಬಿಟ್ಟ. ನಾನು ಇವನ್ನ ಮುದ್ದು ಮಾಡಿ ಸಾಕೋದು ಅಲ್ಲ, ಇವನು ಈ ಥರ ಮಾಡಬಾರ್ದಲ್ಲ, ನನಗೆ ಮೋಸ. ಹ್ಞೂ ನನ್ನ ಎರಡು ಮಕ್ಕಳು ಹಾಗೆ ಮಾಡಿಲ್ಲ, ಇವನು ಯಾಕೆ ಹಾಗೆ ಮಾಡೋದು?
ನಿಜ.
ಮಾಡಬಾರ್ದಲ್ಲ. ನಾನು ನೋಡಗದ ಹಿಂಗೆ ಮಾಡ್ಕೊಂಡಿದ್ದಾಯ್ತಾ, ನಾನು ಬೇಗ ಬಗ್ಗುವಾಗ ಟಕ್ಕಂತ ಅದನ್ನು ಬ್ಲಾಕ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಿಗೆ ಹೋಗ್ಬಿಟ್ಟ. ಹೇಗಿದ್ದಾನೆ ಇವನು? ನಾನು ತೋಟದಲ್ಲಿ ಕೆಲಸ ಮಾಡಿ ದುಡಿದು ಬಂದು ಇವನ್ನ ಯಾಕೆ ಸಾಕೋದು? ಚಂದ ಓದಲಿ ಅಂತಲ್ಲ, ನನಗೆ ವಿದ್ಯಾಭ್ಯಾಸ ಇಲ್ಲ, ಮಕ್ಕಳಾದರೂ ಓದಿ ನನ್ನ ನಾಳೆಗೆ ನೋಡಲಿ ಅಂತ ಇಲ್ವಾ?
ಆಹಾ,
ಒಂದು ಗಂಜಿ ಆದರೂ ಕೊಡ್ತಾರಲ್ಲ ನನಗೆ. ಕೊನೆಗೆ ಅಂತ ಹೇಳು, ನನಗೆ ಅನಾಥಾಶ್ರಮಕ್ಕೆ ತಗೊಂಡೋಗಿ ಬಿಸಾಡ್ತಾರೆ ಅಷ್ಟೇ ಇರೋದು ನನಗೆ ಗೊತ್ತಿದೆ. ಸೀನ್ ಅಷ್ಟೇ ಆಗೋದು, ಇನ್ನೇನಿಲ್ಲ.
ಇವತ್ತಿನ vlog ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
I can see my own silhouette. I'm getting stronger.